ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. Dharmasthala ಬುರುಡೆ ಕೇಸ್ ಇನ್ವೆಸ್ಟಿಗೇಷನ್ ನಡುವೆ ಈಗ Soujanya Case ರೀಓಪನ್ ಆಗತ್ತಾ ಅನ್ನೋದೊಂದು ಪ್ರಶ್ನೆ ಮೂಡಿದೆ. ಯಾಕಂದ್ರೆ ಎಸ್ I T ಅವರು ಈ ಕೇಸ್ನಲ್ಲಿ ಯಾರ ವಿರುದ್ಧ ಆರೋಪ ಇತ್ತೋ ಅಥವಾ ಅವರ ಕುಟುಂಬಸ್ಥರು ಏನು ಹೇಳಿದ್ರೋ ಸಂಬಂಧಪಟ್ಟ ಮೂರು ಜನರನ್ನ ಕರೆಸಿದ್ದಾರೆ. ಉದಯ್ ಜೈನ್ ಸೇರಿದಂತೆ ಮೂರು ಜನರಿಗೆ ಕಾಲ್ ಮಾಡಿ ಕರೆಸಿ ಅವರಿಂದ ಹೇಳಿಕೆ ಅಥವಾ ಒಂದಿಷ್ಟು ಮಾಹಿತಿ ಸಂಗ್ರಹ ಆಗ್ತಿದ್ದು. ಎಸ್ I T ಈ ಕೇಸ್ನ ಬಗ್ಗೆ ಆಸಕ್ತಿ ತೋರಿಸ್ತಿದ್ಯಾ? ಟೆಕ್ನಿಕಲಿ ಇದನ್ನು ರಿಓಪನ್ ಮಾಡೋದಕ್ಕಾಗತ್ತಾ? ಸರ್ಕಾರ ಈ ವರದಿಗಳನ್ನೆಲ್ಲ ತಗೊಳ್ತಾ ಇರುತ್ತೆ ಕ್ಷಣ ಕ್ಷಣಕ್ಕೂ ಕೂಡ, ಏನು ಮಾಡುತ್ತೆ ಅನ್ನೋ ಕುತೂಹಲದ ನಡುವೆ ಸರ್ಕಾರಕ್ಕೆ ಬಂದ ಸಿ ಬಿ ಐ ಲೆಟರ್ ಏನು ಹೇಳಿತ್ತು? ಹಾಗಾದ್ರೆ ಆ ಸಿ ಬಿ ಐ ಲೆಟರ್ನಲ್ಲಿ ಏನಿದೆ, ಆ ಗೌಪ್ಯ ವಿಚಾರಗಳು ಏನೇನು, ಆಕ್ಷನ್ ಆಗಲೇಬೇಕು ಇಂತಿಂಥವರ ವಿರುದ್ಧ ಅನ್ನೋ ತನಕ ಸಿ ಬಿ ಐ ಏನನ್ನ ಶಿಫಾರಸು ಮಾಡಿತ್ತು, the file investigation report ಈ ದಾಖಲೆಗಳನ್ನು ಹೊರಗಿಟ್ಟಿದೆ. ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಅದರ ಸಮೇತ ಸದ್ಯದ ಅಪ್ಡೇಟ್ಸ್ನ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಈಗ the file with documents ಅಂದರೆ ಸಿ ಬಿ ಐ ಬರೆದಂಥ ದಾಖಲೆ ಸಮೇತ ಈ ವರದಿಯನ್ನು ಪ್ರಕಟಿಸಿರೋದು ಏನಂತ ಹೇಳ್ತಾ ಇದೆ. ಉಜಿರೆಯ ಸೌಜನ್ಯ ಮರಣೋತ್ತರ ಪರೀಕ್ಷೆ ಸಂದರ್ಭದಲ್ಲಿ ಡಾಕ್ಟರ್ ಅದಮ್ ಮತ್ತು ಡಾಕ್ಟರ್ ರಶ್ಮಿ ಅವರು ಒಳಾಂಗಗಳನ್ನು ಸಂಗ್ರಹಿಸುವಲ್ಲಿ, ಅಂದರೆ ಆಕೆಯ ದೇಹದ ಹೊಟ್ಟೆಯೊಳಗಿನ ಅಂಗಗಳನ್ನು, ವಜಾನಲ್ ಸ್ವಾಬು ಇದೆಲ್ಲ ನೀವು ನೋಡಿರ್ತೀರಿ. ಮತ್ತೆ ಅಕ್ವಿಟಲ್ ಕಮಿಟಿ ಆಗಬೇಕು ಅಂತ ಕೋರ್ಟ್ ಹೇಳಿದ್ರ ಬಗ್ಗೆನೂ ಚರ್ಚೆ ಆಗ್ತಿರೋ ಹೊತ್ತಲ್ಲಿ ಈ ಗೌಪ್ಯ ಪತ್ರ ಸಿ ಬಿ ಐ ಸರ್ಕಾರಕ್ಕೆ ಬರೆದಿದ್ದಂಥ ಪತ್ರದಲ್ಲಿ ಏನಿದೆ ಅನ್ನೋ ಅಂಶ ಗಮನ ಸೆಳೀತಾ ಇದೆ. ನಂಬರ್ ಒನ್, ಈ ಇಬ್ಬರು ಡಾಕ್ಟರ್ಸು ಒಳಾಂಗಗಳನ್ನು ಸಂಗ್ರಹಿಸುವಲ್ಲಿ ವಿಫಲರಾಗಿದ್ದಾರೆ ಸೇರಿದಂತೆ ಹಲವಾರು ಲೋಪಗಳಾಗಿವೆ. ಸೊ ಶಿಕ್ಷೆ, ಪೆನಾಲ್ಟಿ ಇಲ್ಲವೇ ಕಠಿಣವಾದ ಕ್ರಮ ಯಾರ ವಿರುದ್ಧ ಯಾವ ರೀತಿ ಅನ್ನೋದನ್ನೆಲ್ಲ ವಿವರಿಸಿರುವಂತಹ ಪತ್ರ ಒಂಬತ್ತು ವರ್ಷಗಳ ಹಿಂದೆ ಬರೆದಿದ್ದ ಗೌಪ್ಯ ಪತ್ರವನ್ನು the file ಈಗ ಪ್ರಕಟಿಸ್ತಾ ಇದೆ. ಡಾಕ್ಟರ್ ಆದಮ್ ಮತ್ತು ಡಾಕ್ಟರ್ ರಶ್ಮಿ ಅವರ ವಿರುದ್ಧ ಕಠಿಣ ದಂಡನೆಗೆ ದಂಡನೆಗೆ ಶಿಫಾರಸು ಮಾಡಲಾಗಿತ್ತು ಸಿಬಿಐ ಆ ಪತ್ರ. ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಗೃಹ ಇಲಾಖೆ ಆರ್ ಟಿ ಐ ಅಡಿಯಲ್ಲಿ ಕೊಟ್ಟಿರೋ ಕಡತದಲ್ಲಿ ಸಿಬಿಐ ಬರೆದಿದ್ದಂತಹ ಗೌಪ್ಯ ಪತ್ರ ಕೂಡ ಲಭ್ಯವಾಗಿದೆ ಅನ್ನೋದನ್ನ file the file investigation report ಈಗ ಪ್ರಕಟಿಸಿರೋದು. ಡಾಕ್ಟರ್ ಅದಮ್ ಮತ್ತು ಡಾಕ್ಟರ್ ರಶ್ಮಿ ಅವರ ವಿರುದ್ಧ ಕಠಿಣ ದಂಡನೆ ಮತ್ತು ಇಲಾಖೆ ವಿಚಾರಣೆ ನಡೆಸಿ ಅಂತ ಸಿಬಿಐ ಸಂಸ್ಥೆ ಎರಡ್ ಸಾವಿರದ ಹದಿನಾರರ ಮಾರ್ಚ್ ಏಳರಂದು ಗೃಹ ಇಲಾಖೆಗೆ ಪತ್ರ ಬರೆದಿತ್ತು. ಎರಡ್ ಸಾವಿರದ ಹದಿನಾರರಲ್ಲಿ ನೂರ ಎಂಬತ್ನಾಲ್ಕು ಪುಟಗಳನ್ನು ಒಳಗೊಂಡಿರುವ ಕಡತವನ್ನ ಈಗ the file R T I ಅಡಿಯಲ್ಲಿ ಪಡ್ಕೊಂಡು ಆ ರಿಪೋರ್ಟ್ ಅನ್ನ ಪ್ರಕಟಿಸಿದೆ. ಅದರ ಆಯ್ದ ಕೆಲವು ಅಂಶಗಳನ್ನ ನಿಮ್ಮ ಮುಂದೆ ಇಡ್ತಾ ಇದೀವಿ ನೋಡಿ.
ಸೌಜನ್ಯ ಮರಣೋತ್ತರ ಪರೀಕ್ಷೆ ವರದಿ ಆಕೆಯ ಸಾವಿಗೆ ಕಾರಣ ಏನು ಅಂತ ತಿಳಿಸುತ್ತೆ ಮತ್ತು ಅತ್ಯಾಚಾರ, ಕೊಲೆಯಂತ ಆರೋಪಗಳನ್ನು ಪರಿಶೀಲಿಸೋದಕ್ಕೆ ಅದೇ ಪ್ರಮುಖ ಆಧಾರವಾಗುತ್ತೆ. ಮರಣೋತ್ತರ ಪರೀಕ್ಷೆ ವರದಿ ತನಿಖೆಯ ಪ್ರಮುಖ ಭಾಗವಾಗಿದೆ. ಅತ್ಯಾಚಾರ ಮತ್ತು ಕೊಲೆ ಆರೋಪಗಳನ್ನು ಪರಿಶೀಲಿಸೋದಕ್ಕೆ ಇದೇ ಆಧಾರವಾಗಿದೆ. ಆದರೆ ಎರಡ್ ಸಾವಿರದ ಹನ್ನೆರಡರ ಅಕ್ಟೋಬರ್ ಹತ್ತರಂದು ಆ ಮರ್ಡರ್ ಅಂದರೆ ಆದಾಗ ಆರು ಗಂಟೆಯಿಂದ ಸಂಜೆ ಆರರಿಂದ ಏಳೂವರೆ ತನಕ ಮರಣೋತ್ತರ ಪರೀಕ್ಷೆಯನ್ನು ಡಾಕ್ಟರ್ ಆದಮ್ ಮತ್ತು ರಶ್ಮಿ ಅವರು ನಡೆಸಿದ್ದಾರೆ. ಮರಣೋತ್ತರ ಪರೀಕ್ಷೆ ನಡೆಸಿದ ಡಾಕ್ಟರ್ ಆಡಮ್ ಮತ್ತು ರಶ್ಮಿ ಅವರು ವಜೈನಲ್ ಸ್ವಾಬ್ ಅನ್ನು ಸರಿಯಾಗಿ ಸಂಗ್ರಹ ಮಾಡಿಲ್ಲ ಅನ್ನೋದು ನಂಬರ್ ಒನ್. ಇದು ಕೋರ್ಟ್ ಕೂಡ ಹೇಳಿತ್ತಲ್ವಾ. ಇದರಿಂದಾಗಿ ಬೆಂಗಳೂರಿನಲ್ಲಿರುವಂಥ ಡಿ ಎನ್ ಎ ಕೇಂದ್ರಕ್ಕೆ ಮಹಿಳೆಯ ವಜೈನಲ್ ಸ್ವಾಬ್ ಸಿಗಲಿಲ್ಲ ಅನ್ನೋದು ತನಿಖೆ ವೇಳೆ ಗೊತ್ತಾಗಿದೆ ಅಂತ ಸಿ ಬಿ ಐ ಸರ್ಕಾರಕ್ಕೆ ಹೇಳಿರತ್ತೆ. ಎಷ್ಟು ದೊಡ್ಡ ಮಿಸ್ಟೇಕ್ಸ್ ಆಗಿದೆ ಅಂತ. ಅಷ್ಟೇ ಅಲ್ಲ, ಎರಡ್ ಸಾವಿರದ ಹನ್ನೆರಡು ಅಕ್ಟೋಬರ್ ಒಂಬತ್ತರಂದು ಮೃತಪಟ್ಟಿರೋ ಸೌಜನ್ಯ ತನ್ನ ಊಟದ ಡಬ್ಬಿಯನ್ನು ತಗೊಂಡು ಹೋಗಿರ್ಲಿಲ್ಲ ಮತ್ತು ಊಟದ ವಿರಾಮದಲ್ಲಿ ತನ್ನ ಸ್ನೇಹಿತರು ಕೊಟ್ಟಿದ್ದಂತಹ ಆಹಾರ ಸ್ವೀಕರಿಸಿರ್ಲಿಲ್ಲ. ಮನೆಗೆ ಹಿಂದಿರುಗ್ತಾ ಇದ್ಲು. ಅಜ್ಜನ ಮನೆಯಲ್ಲಿ ನಿಗದಿಯಾಗಿದ್ದ ಸಮಾರಂಭದಲ್ಲಿ ಊಟ ಮಾಡುವ ಉದ್ದೇಶದಿಂದ ಸಹಪಾಠಿಗಳು ನೀಡಿದ್ದ ಊಟವನ್ನು ಕೂಡ ಆಕೆ ಮಾಡಿರ್ಲಿಲ್ಲ. ಸೊ ಖಾಲಿ ಹೊಟ್ಟೆಲಿದ್ಲು. ಆದರೆ ಪರೀಕ್ಷೆಯ ವೇಳೆ ಸೌಜನ್ಯ ಹೊಟ್ಟೆಯಲ್ಲಿ ಜೀರ್ಣವಾಗದ ಆಹಾರ ಕಣಗಳು ಮತ್ತು ಸಣ್ಣ ಕರುಳಲ್ಲಿ ಅರೆ ಜೀರ್ಣವಾದ ಆಹಾರ ಕಣಗಳು ಕಂಡು ಬಂದಿವೆ ಅಂತ ಈ ಇಬ್ರು ಡಾಕ್ಟರ್ಸು ಅಭಿಪ್ರಾಯಿಸಿದ್ರು. ಅದು ಅಸಂಭವ, ಯಾಕಂದ್ರೆ ಅರೆ ಜೀರ್ಣವಾದ ಆಹಾರ ಕಣಗಳನ್ನು ಹೊಂದಿರುವ ಸಣ್ಣ ಕರುಳು ವೈದ್ಯಕೀಯ ನಿರ್ಣಾಯಕವೇ ಅಲ್ಲ. ಏಕೆಂದ್ರೆ ಸಣ್ಣ ಕರುಳಲ್ಲಿ ಹೀರಿಕೊಳ್ಳುವಿಕೆ ನಡೆದ ನಂತರ ಆಹಾರ ಕಣಗಳನ್ನು ಗುರುತಿಸೋದಕ್ಕೆ ಸಾಧ್ಯ ಇಲ್ಲ. ಅಲ್ಲ, ಆಹಾರ ಕಣಗಳು ಸಣ್ಣ ಕರುಳಲ್ಲಿ ಪತ್ತೆಯಾಗೋಕೆ ಸಾಧ್ಯ ಇಲ್ಲ. ಪಿತ್ತರಸದ ಮಿಶ್ರಣದಿಂದಾಗಿ ಅರೆ ಲೋಳೆ ರಸ ವಸ್ತುವಾಗಿ ಪರಿವರ್ತನೆಗೊಳ್ಳುತ್ತೆ ಅಂತ ಸಿ ಬಿ ಐ ಸಂಸ್ಥೆ ತನ್ನ ಪತ್ರದಲ್ಲಿ ವಿವರವಾಗಿ ಹೇಳಿತ್ತು. ಅದು ಹೆಂಗೆ ಸಣ್ಣ ಕರುಳಲ್ಲಿ ಇವ್ರಿಗೆ ಆಹಾರದ ಕಣಗಳು ಸಿಕ್ತು ಅನ್ನೋದನ್ನ ಸಿ ಬಿ ಐ ಇದು ಗಮನಿಸಬೇಕಾದ ಅಂಶ ಅಂತ ಸರ್ಕಾರಕ್ಕೆ ಶಿಫಾರಸು ಮಾಡಿತ್ತು. ಅಂದ್ರೆ ಇನ್ವೆಸ್ಟಿಗೇಷನ್ ಆಗಬೇಕು ಮತ್ತು ಪೆನಾಲ್ಟಿ ಹಾಕಬೇಕು ಇವ್ರಿಗೆ ಅಂತ, ಬಹಳ ಗಂಭೀರವಾದಂಥ ಲೋಪ ಆಗಿದೆ ಅಂತ. ಆದಮ್ ಮತ್ತು ರಶ್ಮಿ ಅವರು ಸೌಜನ್ಯ ಒಳಾಂಗಗಳನ್ನ ಸಂಗ್ರಹಿಸೋದಿಕ್ಕೆ, ಸಂರಕ್ಷಿಸೋದಿಕ್ಕೆ ವಿಫಲರಾಗಿದ್ದಾರೆ. ಮರಣೋತ್ತರ ಪರೀಕ್ಷೆಗಳನ್ನ ವಿಡಿಯೋ, ವೆರಿ ಇಂಪಾರ್ಟೆಂಟ್, ವಿಡಿಯೋನೇ ಮಾಡಿಲ್ಲ. ವಿಡಿಯೋ ಚಿತ್ರೀಕರಣ ಮಾಡಬೇಕಿತ್ತು, ವಿಡಿಯೋನೇ ಮಾಡಿಲ್ಲ. ಸಂತ್ರಸ್ತೆ ಬಲ ಮಣಿಕಟ್ಟಿನ ಮೇಲೆ ವೃತ್ತಾಕಾರದ ಒತ್ತಡದ ಸಮೇತ ಮರಣೋತ್ತರ ವರದಿಯಲ್ಲಿ ದಾಖಲಿಸೋದಿಕ್ಕೂ ಅವರು ವಿಫಲ ಆಗಿದ್ದಾರೆ. ಅಂದ್ರೆ ಆ ಫೋಟೋದಲ್ಲಿ ಬರಿಗಣ್ಣಿಗೆ ಕಾಣಿಸ್ತಾ ಇದೆ ರೈಟ್ ಹ್ಯಾಂಡಲ್ಲಿ ಅವಳಿಗೆ ಮಾರ್ಕು, ಬಟ್ ಅದನ್ನ ದಾಖಲಿಸುವಲ್ಲಿ ವಿಫಲವಾಗಿದ್ದಾರೆ. ಕತ್ತು ಹಿಸುಕಿದ ಗುರುತು ಹೊಂದಿರೋ ಚರ್ಮವನ್ನ ಸಂರಕ್ಷಿಸೋದಿಕ್ಕೆ ಸಂತ್ರಸ್ತೆ ಕುತ್ತಿಗೆಯ ಅಂಗಾಂಶಗಳೊಂದಿಗೆ ಅಲ್ಲಿ ಆ, ಏನು ಪರೀಕ್ಷೆಗೆ ಏನೇನು ಕಳಿಸ್ಬೇಕಿತ್ತು ಅದನ್ನು ಕಳಿಸುವಲ್ಲಿಯೂ ವಿಫಲರಾಗಿದ್ದಾರೆ ಅಂತ ಸಿ ಬಿ ಐ ಪತ್ರದಲ್ಲಿ ಉಲ್ಲೇಖ ಮಾಡ್ತಿರೋದು ಈ ರಿಪೋರ್ಟ್ ಮೂಲಕ, the file ಪ್ರಕಟಿಸಿರುವಂತಹ ವರದಿಯಲ್ಲಿ ಅವರು ಲಗತ್ತಿಸಿರುವಂತಹ ದಾಖಲೆಗಳ ಮೂಲಕ ಹೊರಗಡೆ ಬರ್ತಿದೆ. ಮರಣೋತ್ತರ ಪರೀಕ್ಷೆ ನಡೆಸಿರುವ ಕುರಿತಾದ ಎಲ್ಲ ದಾಖಲೆ, ವರದಿ, ತನಿಖೆ ಪೂರ್ಣಗೊಂಡ ನಂತರ ಸಿ ಬಿ ಐ ಸಂಸ್ಥೆಯು ಆದಮ್ ಮತ್ತು ರಶ್ಮಿ ಅವರ ವೃತ್ತಿಪರ ಲೋಪಗಳನ್ನ ಸಾಬೀತುಪಡಿಸಿತ್ತು. ಅವ್ರು ಲೋಪ ಮಾಡಿರೋದ್ರಿಂದನೇ ಈ ಪ್ರಕರಣ ದಾರಿ ತಪ್ಪಿದೆ ಅನ್ನೋದನ್ನ ಸಾಬೀತುಪಡಿಸಿತ್ತು ಮತ್ತು ಕಠಿಣ ದಂಡ ವಿಧಿಸಬೇಕು, ಇನ್ವೆಸ್ಟಿಗೇಷನ್ ಆಗಬೇಕು ಅನ್ನೋ ತರ ಶಿಫಾರಸನ್ನ ಮಾಡಿದ್ದು ಈ ಪತ್ರದಿಂದ ತಿಳಿದು ಬಂದಿದೆ. ಇನ್ನು ಒಳಾಡಳಿತ ಇಲಾಖೆ ಸಿಬಿಐ ಸಂಸ್ಥೆ ಸಲ್ಲಿಸಿರುವ ಮೂಲ ತನಿಖಾ ವರದಿಯನ್ನು ಒದಗಿಸಿರೋದಿಲ್ಲ. ಇದರಿಂದಾಗಿ ಸಿಬಿಐ ಸಂಸ್ಥೆ ಶಿಫಾರಸಿನ ಅನ್ವಯ ಕ್ರಮ ವಹಿಸೋದಿಕ್ಕೆ ವಿಳಂಬವಾಗಿರುತ್ತೆ ಅಂತ ಆನ್ಸರ್ ಇದಕ್ಕೆ. ಈ ಬಗ್ಗೆ ಪರಿಶೀಲಿಸೋದಕ್ಕೆ ಸಿಬಿಐ ವರದಿ, ಎಫ್ ಎಸ್ ಎಲ್ ರಿಪೋರ್ಟ್ನ ಅವಶ್ಯಕತೆ ಇರುತ್ತೆ. ಈ ಹಿನ್ನೆಲೆಯಲ್ಲಿ ಪ್ರಕರಣಕ್ಕೆ ಸಂಬಂಧಪಟ್ಟ ಸಿಬಿಐ ಸಂಸ್ಥೆ ಸಲ್ಲಿಸಿರೋ ತನಿಖಾ ವರದಿ, ಎಫ್ ಎಸ್ ಎಲ್ ರಿಪೋರ್ಟ್ ಅನ್ನ ಈ ದಿನವೇ ಒದಗಿಸುವಂತೆ, ಇದನ್ನು ಅತ್ಯಂತ ಜರೂರು ಅಂತ ಪರಿಗಣಿಸುವಂತೆ ಕೋರಿರುತ್ತಾರೆ ಅಂತ ಟಿಪ್ಪಣಿ ಹಾಳೆಯಲ್ಲಿ ವಿವರಿಸಿರೋದನ್ನು ಕೂಡ ಇಲ್ಲಿ ಗಮನಿಸಬಹುದಾಗಿದೆ. ಸೊ ಸೌಜನ್ಯ ಕೊಲೆ ಮರಣೋತ್ತರ ಪರೀಕ್ಷೆಯಲ್ಲಿ ಬಹಳ ದೊಡ್ಡ ಲೋಪ ಆಗಿರೋದ್ರ ಬಗ್ಗೆ ಸಿಬಿಐ ಅಂದ್ರೆ ಕೋರ್ಟ್ ಹೇಳಿರೋದಷ್ಟೇ ಅಲ್ಲ, ಅಕ್ವಿಟಲ್ ಕಮಿಟಿಯಾಗಿ ಲೋಪ ಮಾಡಿದಂಥ ಪೊಲೀಸ್ ಅಧಿಕಾರಿಗಳು ಅಥವಾ ವೈದ್ಯರ ಇನ್ವೆಸ್ಟಿಗೇಷನ್ ಆಗಬೇಕು ಅನ್ನೋದಷ್ಟೇ ಅಲ್ಲ, ಸಿಬಿಐ ಸರ್ಕಾರಕ್ಕೇನೆ ಎರಡ್ ಸಾವಿರದ ಹದಿನಾರರಲ್ಲಿ ಪತ್ರ ಬರೆದಿದೆ, ಇವ್ರ ವಿರುದ್ಧ ನೋಡಿ ಕ್ರಮ ಆಗಲೇಬೇಕು ಅಂತ ಆಗ್ರಹಿಸಿದೆ. ಸೊ ಈಗ ಬೇರೆ ಈ ಕೇಸು ರೀಓಪನ್ ಆಗಬೇಕು ಅನ್ನುವಂಥ ಆಗ್ರಹ ವ್ಯಕ್ತವಾಗ್ತಿದ್ದು, ಸರ್ಕಾರ ಯಾವ ರೀತಿ ಅವಕಾಶಗಳಿದೆ ಅಂತ ಈಗ ನೋಡ್ತಿದೆಯಂತೆ. ಅಂದ್ರೆ ಕಾನೂನು ಇಲಾಖೆ ಇದಕ್ಕೆ ಮತ್ತೆ ರಿಓಪನ್ ಮಾಡೋದಕ್ಕೆ ಏನು ಅವಕಾಶ ಇದೆ ಅನ್ನೋದನ್ನ ಅಧ್ಯಯನ ಮಾಡ್ತಾ ಇದ್ದು, ಸೌಜನ್ಯ ಪ್ರಕರಣದಲ್ಲಿ ಮಹತ್ವದ ಬೆಳವಣಿಗೆ ಆಗುವ ಎಲ್ಲ ಸಾಧ್ಯತೆ ಕಂಡು ಬರ್ತಿದೆ. ಎಸ್ I T ಬೇರೆ ಉದಯ್ ಜೈನ್ ಸೇರಿದಂತೆ ಮೂವರನ್ನ ಈಗ ಕರೆದಿದೆ, ಹೇಳಿಕೆ ಪಡ್ಕೊಳ್ತಿದೆ. ಅವ್ರ ತಾಯಿ ಸೌಜನ್ಯ ತಾಯಿ ದೂರು ಕೊಟ್ಟಿದ್ದಾರೆ ಚಿನ್ನಯ್ಯನಿಗೆ ಏನೋ ಗೊತ್ತು ಅಂತ. ಇದ್ರ ನಡುವೆ ಈ ಎಸ್ I T ಬುಲಾವ್ ಕೊಟ್ಟಿದ್ದ ಉದಯ್ ಜೈನ್ ಒಂದು ಬಾಂಬ್ ಸಿಡಿಸಿರೋದು ಮೀಡಿಯಾಗಳ ಮುಂದೆ. ವಿಠಲ್ ಗೌಡ ಅಂದ್ರೆ ಸೌಜನ್ಯ ಮಾವ ಅದ್ಯಾರನ್ನೋ ಹೋಟ್ಲಲ್ಲಿ ಕೊಲೆ ಮಾಡಿಬಿಟ್ಟಿದ್ದ, ಆತನನ್ನ ಚಿನ್ನಯ್ಯನ ಮೂಲಕವೇ ಉಳಿಸಲಾಗಿದೆ ಕದ್ದು ಮುಚ್ಚಿ ಅನ್ನೋ ಥರದಲ್ಲಿ ಅವರದ್ದೇನೋ ಒಂದು ಆರೋಪ. ಅದಕ್ಕೂ ಇದಕ್ಕೂ ಏನು ಸಂಬಂಧ? ಸೌಜನ್ಯ ಸಾವಿನ ಪ್ರಕರಣಕ್ಕೂ ವಿಠಲ್ ಗೌಡ ಮಾಡಿದ ಅಥವಾ ಮಾಡಿದ್ದಾರೆ ಅಂತ ಇವ್ರು ಆರೋಪಿಸ್ತಿರುವಂಥ ವಿಚಾರಕ್ಕೂ ಏನು ಸಂಬಂಧ? ಅವ್ರು ಕೆಟ್ಟವರು, ಅವರು ಕೆಟ್ಟವರು ಅಂತ ಹೇಳುವ ಮೂಲಕ ಅಂದ್ರೆ ಇದು ಯಾವ ರೀತಿಯ ಆಯಾಮವನ್ನು ಪಡ್ಕೊಳ್ತಿದೆ ಗೊತ್ತಿಲ್ಲ. ಇದು ಸೌಜನ್ಯ ಪ್ರಕರಣ ರಿಓಪನ್ ಆದ್ರೆ ಲೋಪಗಳು ಸಾವಿರಾರು ಇದೆ. ಸಿ ಬಿ ಐನೇ ಲಿಸ್ಟ್ ಮಾಡಿ ಸರ್ಕಾರಕ್ಕೆ ಶಿಫಾರಸು ಮಾಡಿರೋದು. ಸೊ ಸರ್ಕಾರಕ್ಕೆ ಶಿಫಾರಸು ಆಗಿದೆ, ಇದು ಇನ್ವೆಸ್ಟಿಗೇಷನ್ಗೆ ಯೋಗ್ಯವಾದದ್ದು ಅಂತ ಈ ಎಲ್ಲ ಅಂಶಗಳು. ಹಾಗಾಗಿ ಸರ್ಕಾರ ಈಗ ಅದರ ಬಗ್ಗೆ ಗಮನ ಹರಿಸಲಿದೆಯಾ ಅನ್ನೋದನ್ನು ನೋಡಬೇಕು. ಒಂಬತ್ತು ವರ್ಷಗಳ ಹಿಂದೆ ಸಿ ಬಿ ಐ ಸರ್ಕಾರಕ್ಕೆ ಮಾಡಿದ್ದ ಶಿಫಾರಸು, ಈಗ ಎಸ್ I T ಈ ಎಲ್ಲ ಬೆಳವಣಿಗೆಗಳನ್ನು ಗಮನಿಸ್ತಾ ಇದ್ರೆ ಕಾದ್ ನೋಡೋಣ. ಈಗ ಇನ್ವೆಸ್ಟಿಗೇಷನ್ಗೆ ಹಾಜರಾಗಿರೋ ಉದಯ್ ಜೈನ್ ಅಂತೂ ವಿಠಲ್ ಗೌಡ ಮತ್ತು ಸೌಜನ್ಯ ಕುಟುಂಬಸ್ಥರ ಕೆಲವರ ವಿರುದ್ಧವೇ ಮುಗಿಬಿದ್ದಿರೋದು. ಸೌಜನ್ಯ ತಾಯಿ ಮನೆ ಅಷ್ಟು ದೊಡ್ಡದು ಹೆಂಗೆ ಕಟ್ಸಿದ್ರು, ನನಗೆ ಆಟೋ ಸಾಲನೇ ತೀರಿಸೋಕ್ಕಾಗ್ತಿಲ್ಲ ಅನ್ನೋ ರೀತಿಯಲ್ಲಿ. ಮತ್ತೆ ಸೌಜನ್ಯ ಕಿಡ್ನಾಪ್ ನೋಡಿದ್ದೀನಿ ಅಂತ ಒಬ್ಬ ಮಹಿಳೆ ಬೇರೆ ಪ್ರತ್ಯಕ್ಷ ಆಗಿದ್ದು, ಆಕೆ ಎಲ್ಲ ಐಡೆಂಟಿಟಿ ಹೇಳ್ತಾ ಇದ್ದಾಳೆ. ಅದು ಎಷ್ಟು ಸತ್ಯ ಗೊತ್ತಿಲ್ಲ. ಒಬ್ರು ಬಿಕ್ಕಳಿಸಿ ಬಿಕ್ಕಳಿಸಿ ತೊದಲು ಮಾತಾಡ್ತಿದ್ರು, ಇನ್ನೊಬ್ರು ಇಪ್ಪತ್ತೈದು ವರ್ಷದ ಒಳಗಡೆ ಹುಡುಗರು ಡುಮ್ಮಗಿದ್ರು, ಒಬ್ರು ಬಾಲ್ಡು, ಈ ಥರ ಎಲ್ಲ ಐಡೆಂಟಿಟಿ ಹೇಳ್ತಾ ಇದ್ದು. ಆಕೆ ಹೇಳ್ತಿರೋದು ಸುಳ್ಳ ಸತ್ಯನ ಅನ್ನೋದನ್ನ ಎಸ್ I T ಗಮನಿಸತ್ತೆ. ಒಟ್ಟಾರೆಯಾಗಿ ಈಗ ಬುರುಡೆ ಕೇಸಿಂದ ಶುರುವಾಗಿ chinnayya ಏನು ಅನ್ನೋದು ಲಿಂಕ್ ಓಪನ್ ಆಯ್ತಲ್ಲ, ಚಿನ್ನಯ್ಯನಿಗೂ ಸೌಜನ್ಯ ಕೇಸ್ಗೂ ಒಂದು ದೊಡ್ಡ ಲಿಂಕ್ ಇದೆಯಾ ಅನ್ನೋ ಅನುಮಾನ ಈಗ ದಟ್ಟವಾಗಿದ್ದು S I T ಇದನ್ನ ಕೈಗೆತ್ಕೊಂಡಿದೆ. ಕಾದು ನೋಡಬೇಕು. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.